Praise the Lord. ದೇವರ ವಾಕ್ಯಗಳ ಮೂಲಕ ಎಲ್ಲರಿಗೂ ವಂದಿಸುತ್ತಾ ಇಂದಿನ ದೇವರ ವಾಕ್ಯದ ಕಡೆ ಗಮನಿಸೋಣ. ಯೆಶಾಯ ಐವತ್ನಾಲ್ಕು ಹದಿನಾಲ್ಕನೇ ವಾಕ್ಯ, ಧರ್ಮವೇ ನಿನಗೆ ಆಧಾರ, ನೀನು ಹಿಂಸೆಗೆ ದೂರವಾಗಿರುವಿ, ನಿನಗೆ ಹೆದರಿಕೆ ಇರುವುದಿಲ್ಲ, ನಾಶನವು ನಿನ್ನಿಂದ ದೂರವಾಗಿರುವುದು, ನಿನ್ನ ಹತ್ತಿರಕ್ಕೆ ಬಾರದು. ದೇವರು ನಮಗೆ ಬೈಬಲ್ನಲ್ಲಿ ಸುಮಾರು ಭಕ್ತರು ಹಲವಾರು ಉಪಕಾರಗಳು ಮಾಡಿದ್ದಾರೆ. ಉದಾಹರಣೆ ಹೇಳ್ಬೇಕಪ್ಪ ಅಂದರೆ, ಈ ಅಪೋಸ್ತಲರ ಕೃತ್ಯಗಳ ಒಂದು ಭಾಗದಲ್ಲಿ ಲೂದ್ಯಳೆಂಬ ಭಕ್ತಳು ಮಾಡಿರ್ತಕ್ಕಂಥ ಒಂದು ಸಾಧನೆ ತುಂಬ ದೊಡ್ಡದಾಗಿದೆ. ದೇವರು ನಮಗೆ ಮಾಡಿರ್ತಕ್ಕಂಥ ಉಪಕಾರಗಳು ಎಲ್ಲಕ್ಕಿಂತಲೂ ಅದ್ಭುತವಾಗಿರ್ತಕ್ಕಂಥವು. ಬೈಬಲ್ನಲ್ಲಿ ನಮಗೆ ಸತ್ಯವೇದ ಏನು ಹೇಳುತ್ತಪ್ಪ ಅಂದರೆ, ನಾವು ಹೇಗೆ ಬದುಕಬೇಕು, ನಾವು ಹೇಗೆ ಜೀವಿಸಬೇಕು, ನಾವು ಹೇಗೆ ನಡೀತಾ ಇರಬೇಕು, ನಾವು ಹೇಗೆ ಸಮಸ್ಯೆಗಳಿಂದ ದೂರವಾಗಬೇಕು, ನಾವು ಹೇಗೆ ದುಶ್ಚಟಗಳಿಂದ ದೂರ ಆಗಬೇಕು, ಈ ರೀತಿ ಎಲ್ಲ ಒಂದು ನಮಗೆ ಹೇಳ್ಕೊಡ್ತಕ್ಕಂಥದ್ದೇ ಸತ್ಯವೇದ. ಅದೇ ರೀತಿ ಈಗ ನಾವು ಏನು ಏನಪ್ಪ ನಮ್ಮದು ತಪ್ಪು ತಪ್ಪಾಗಿ ವರ್ತನೆ ಏನಾಗಿ ಏನಾಗಿದೆಯಪ್ಪ ಅಂದರೆ, ಇಲ್ಲಿ ಕೇಳಿಬಿಟ್ಟು ಈ ಕಿವಿ ಕೇಳಿ ಈ ಕಿವಿಗೆ ಬಿಟ್ಬಿಡೋದು. ಈ ರೀತಿ ಆಗೋದ್ರಿಂದ ಅದು ನಮ್ಮಲ್ಲಿ ಅಡಕವಾಗಲ್ಲ, ಅದು ಅನುಸರಿಸಲ್ಲ, ಅದು ತಿರುಳನ್ನು ನಾವು ತಿಳ್ಕೋಬೇಕು.
ಒಬ್ಬ ಕಳ್ಳ ಕಳ್ತನ ಮಾಡೋದೇ ಅವನ ಕೆಲಸ. ಅವನೊಂದು ದಿವಸ ಭಾನುವಾರ ಯೋಚನೆ ಮಾಡ್ತಾನೆ, ಇವತ್ತು ನೈಟು ಯಾರ ಮನೆಗೆ ಕಣ್ಣು ಹಾಕ್ಬೇಕಪ್ಪ, ಇವತ್ತಿನ ಜೀವನ ನನಗೆ ದುಡ್ಡೇ ಇಲ್ದಂಗೆ ಆಗ್ಬಿಡತ್ತೆ, ಏನು ಮಾಡೋದು ಅಂತೇಳಿ ಅವನು ರೋಡ್ನಲ್ಲಿ ಹೋಗ್ತಾ ಯೋಚನೆ ಮಾಡ್ಕೊಂತ ಹೋಗ್ತಾ ಇರ್ತಾನೆ. ಅವಾಗ ಅವನಿಗೆ ಆ ಒಂದು ಚರ್ಚ್ ಮುಂದೆಗಡೆಯಿಂದ ಹೋಗ್ತಾ ಇರ್ಬೇಕಾದ್ರೆ ಅವನಿಗೆ ಒಂದು ಸೌಂಡ್ ಬರುತ್ತೆ, ಏನೋ ಇಲ್ಲಿ ನಡೀತಾ ಇದೆಯಲ್ಲ ಅಂತೇಳಿ ಹೋಗ್ಬಿಟ್ಟು ಹೋದಾಗ ಅಲ್ಲಿ ನಡೀತಕ್ಕಂಥ ಒಂದು ಪ್ರೇಯರ್, ಪ್ರಾರ್ಥನೆಯಲ್ಲಿ ಅವನು ಭಾಗಿಯಾಗ್ತಾನೆ. ನಮ್ಮ ಚರ್ಚ್ ಒಳಗೆ ಯಾರು ಬೇಕಾದ್ರೂ ಬರ್ಬೋದು. ನಮ್ಮ ಚರ್ಚ್ ಹೆಂಗಪ್ಪ ಅಂದ್ರೆ, ಈ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳುಗಳು ಜೀರೋ ಇರ್ತಾರಲ್ಲ, ಏನು ಗೊತ್ತಿರ್ತಕ್ಕಂಥ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ ಮಾಡ್ಬೇಕಾದ್ದು ಅದು ಒಳ್ಳೆ ಒಂದು ಶಾಲೆ. ಬರೀ ರ್ಯಾಂಕ್ಗಳು ಫಸ್ಟ್ ಕ್ಲಾಸ್ಗಳನ್ನ ತಗೊಂಡು ವಿದ್ಯಾವಂತರನ್ನ ಮಾಡ್ತಾವಲ್ಲ, ಅವು ಅಷ್ಟೊಂದು ಒಳ್ಳೆ ಶಾಲೆಗಳಲ್ಲ. ಏನು ಗೊತ್ತಿಲ್ಲದೆ ಇರ್ತಕ್ಕಂಥ ಜೀರೋ ಟು ಹೀರೋ. ಹಾಗೆ ನಮ್ಮ ಚರ್ಚು ಏನು ಗೊತ್ತಿಲ್ದಕ್ಕಂಥನ್ನ ಚೆನ್ನಾಗಿ ಮಾಡುವುದು. ಅದಕ್ಕೆ ಹೇಳ್ತಾರಲ್ಲ, ನಿನ್ನ ಮಹಿಮೆಯೇ ಒಂದು ಅದ್ಭುತ, ನಿನ್ನ ಸಾನ್ನಿಧ್ಯವೇ ಮನೋಹರ, ನಿನ್ನ ಮಹಿಮೆಯೇ ಒಂದು ಅದ್ಭುತ, ನಿನ್ನ ಸಾನ್ನಿಧ್ಯವೇ ಮನೋಹರ, ಯಾವುದಕ್ಕೂ ಬಾರದ ನನ್ನ, ಯಾವ ಅರ್ಹತೆಯೂ ಇಲ್ಲದ ನನ್ನ ಮಹಾಪರಿಶುದ್ಧ ಸ್ಥಾನಕ್ಕೆ ತಂದು ನಿನ್ನ ಮಹಿಮೆಯಲ್ಲಿ ಪಾಲನ್ನು ಕೊಟ್ಟೆ. ಮಹಾಪರಿಶುದ್ಧ ಸ್ಥಾನಕ್ಕೆ ತಂದು ನಿನ್ನ ಮಹಿಮೆಯಲ್ಲಿ ಪಾಲನ್ನು ಕೊಟ್ಟೆ. ಆರಾಧನೆ ಆರಾಧನೆ ಆರಾಧನೆ. ಯಾವುದಕ್ಕೂ ಬಾರದ ನನ್ನ, ಯಾವ ಅರ್ಹತೆಯೂ ಇಲ್ಲದ ನನ್ನನ್ನು ಮಹಾಪರಿಶುದ್ಧ ಸ್ಥಾನಕ್ಕೆ ತಂದು ನಿನ್ನ ಮಹಿಮೆಯಲ್ಲಿ ಪಾಲನ್ನು ಕೊಟ್ಟೆ. Zero to hero. ಚರ್ಚನ್ನು ನಾವು ಪ್ರವೇಶಿಸಿದ ತಕ್ಷಣ ನಾವು ಮಾಡಿರ್ತಕ್ಕಂಥ ಪಾಪದ ಒಂದು ಗಂಟಿದೆ ಅಲ್ಲ, ಅದು ತಾನಾಗೆ ಹುರುಳಿ ಹೋಗ್ಬಿಡುತ್ತೆ. ಈಗ ನಾವು ಏನು ಕನ್ನಡಿ ಎಷ್ಟೋ ದೂರ ಇರುತ್ತೆ, ಕನ್ನಡಿ ಎಷ್ಟೋ ದೂರ ಇರುತ್ತೆ, ಕನ್ನಡಿ ಯಾಕೋ ನನ್ನ ಮುಖ ಕಾಣಿಸ್ತಾ ಇಲ್ಲ, ನನ್ನ ಮುಖನೇ ಕಾಣಿಸ್ತಾ ಇಲ್ಲಲ್ಲ ಅಂತೇಳಿ ನಾವು ಇಲ್ಲೇ ಯೋಚನೆ ಮಾಡ್ಕೊಂತ ಕೂತ್ಕಂದ್ರೆ ಮುಖ ಕಾಣಿಸೋದೇ ಇಲ್ಲ. ಹತ್ರಕ್ಕೆ ಹೋಗ್ಬೇಕು. ಕನ್ನಡಿ ಹತ್ರಕ್ಕೆ ಹೋದ್ರೆ ನಮಗೆ ಅದ್ರ ಮುಖ ಕಾಣಿಸುತ್ತೆ. ನೋಡಿ, ಆ ಕಳ್ಳ ಆ ಪ್ರಾರ್ಥನೆಯಲ್ಲಿ ಆ ಅಲ್ಲಿ ಬರ್ತಕ್ಕಂಥ ವಾಕ್ಯಗಳ ತಿರುಳನ್ನು ತಿಳಿದುಕೊಂಡು ಅವನು ಅವತ್ತಿನಿಂದ ಕಳ್ತನ ಮಾಡದೆ ಬಿಟ್ಬಿಡ್ತಾನೆ. ಓಹೋ, ಇಷ್ಟೊಂದು ಮಹಿಮೆ ಇದೆಯಾ ಇದರಲ್ಲಿ. ಹಾಗೆ ನಮ್ಮ ಚರ್ಚು ಜೀರೋ ಟು ಹೀರೋಗಳನ್ನ ಮಾಡುತ್ತೆ. ಅವನ ಮನಸ್ಸನ್ನ ಮನಸ್ಸಿನಲ್ಲಿರ್ತಕ್ಕಂಥ ಕೊಳಕನ್ನು ತೆಗೆದುಹಾಕುತ್ತೆ ಶಾಶ್ವತವಾಗಿ. ಅವನ ಒಳ್ಳೆ ವ್ಯಕ್ತಿಯನ್ನಾಗಿ ಮಾಡುತ್ತೆ. ವಿಶ್ವೇಶ್ವರನ ಪಕ್ಕದಲ್ಲೇ ಕೂತ್ಕೊಂಡಿರ್ತೇವೆ, ಏ ಬಿಡು ನನ್ನ ನನ್ನ ಜೊತೆ ವಿಶ್ವೇಶ್ವರನ ನನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ನೀವು ತಿಳ್ಕೊಬೋದು. ಬಟ್ ವಿಶ್ವೇಶ್ವರನ್ ಮಾತಾಡ್ಸ್ಬೇಕು. ವಿಶ್ವೇಶ್ವರಯ್ಯನ ಮಾತಾಡಿಸ್ದಾಗ್ಲೇ ಅವನು ನೀನ್ ಯಾರು ಅಂತ ಗೊತ್ತಾಗೋದು. ನಾವು ಸುಮ್ಮನೆ ಕುಂತ್ಕೊಂಡ್ಬಿಟ್ರೆ ಏನು ಗೊತ್ತಾಗಲ್ಲ ನನಗೆ. ಬೆಳಿಗ್ಗೆ ಎದ್ದೇಳ್ತೇವೆ, ಬೈಬಲ್ ತೆಗಿತೇವೆ, ಯಾಕೆ ಬೈಬಲ್ ಸರಿ ಇಲ್ಲ, ಏನೋ ಕಾಣಿಸಲ್ಲ ಅಂತೇಳಿ ಯೋಚನೆ ಮಾಡ್ತಾ ಇರ್ತೇವೆ. ನಮ್ಮ ಕಣ್ಣನ್ನು ತಿಕ್ಬೇಕು ಸ್ವಲ್ಪ. ನಮ್ಮ ಕಣ್ಣನ್ನು ತಿಕ್ಕಿ ನೋಡಿದ್ರೆ ಬೈಬಲ್ ಕಾಣುತ್ತೆ. ಮಳೆ ಬರ್ತಾ ಇರುತ್ತೆ, ಡ್ರೈವಿಂಗ್ ನಲ್ಲಿ ಹೋಗ್ತಾ ಇರ್ತೇವೆ, ಆ ಗ್ಲಾಸ್ ಎಲ್ಲ ಕಟ್ಟಿರುತ್ತೆ, ಏನಪ್ಪಾ ಇದು ರೋಡ ಸರಿ ಇಲ್ಲ ಅನ್ನೋ ಒಂದು ಮನೋಭಾವನೆ ನಮ್ಮಲ್ಲಿ. ನಮ್ ಗ್ಲಾಸ್ ಅನ್ನ ನಾವು ಕ್ಲೀನ್ ಮಾಡ್ಕೊಂಡ್ರೆ ರೋಡ್ ಕಾಣಿಸುತ್ತೆ ನಮಗೆ. ನಮ್ಮಲ್ಲಿ ಇರ್ತಕ್ಕಂಥ ಕೆಟ್ಟ ಭಾವನೆಗಳನ್ನ ನಾವು ಓಡಿಸಿದ್ರೆ ಸನ್ಮಾರ್ಗದಲ್ಲಿ ನಡೀತಕ್ಕಂಥ ಶಕ್ತಿ ಆ ಭಗವಂತ ಕೊಡ್ತಾನ ನಮಗೆ. ಡಾಕ್ಟ್ರು ಎಲ್ಲೇ ಇರ್ತಾರೆ, ಡಾಕ್ಟರ್ ನಾವು ಆನ್ಲೈನ್ ನಲ್ಲಿ ನೋಡ್ಬೋದು. ಡಾಕ್ಟರ್ ಹತ್ರ ನಾವು ಇಷ್ಟು ಗಂಟೆಗೆ ಬರ್ತೀನಿ ಸರ್ ಅಂತೇಳಿ ಅವ್ರ ಹತ್ರ ಅಪಾರ್ಟ್ಮೆಂಟ್ ತಗೋಬೋದು ವಿನಃ ನಾವು ಆನ್ಲೈನ್ ನಲ್ಲೇ ಟ್ರೀಟ್ಮೆಂಟ್ ತಗೊಳಕ್ಕಾಗಲ್ಲ. ಚರ್ಚ್ ಎಲ್ಲೇ ಇರುತ್ತೆ, ನಾನು ಆನ್ಲೈನ್ ನಲ್ಲೇ ನೋಡ್ತೀನಿ ಬಿಡು, ಚರ್ಚ್ ಹೋದ್ಬೇಡ ಅನ್ನೋ ಒಂದು ಮನ್ ದೂರ ಇದ್ರೆ ಅದು ಬೇರೆ ಪ್ರಶ್ನೆ. ಅದು ಯಾವಾಗ ಒಂದ್ ಟೈಮ್ ನೀನ್ ಎಲ್ಲಾದ್ರೂ ದೂರ ಹೋಗಿದ್ರೆ ನೀನ್ ನೋಡ್ಕೋಬಹುದು. ಬಟ್ ನೀನ್ ಪ್ರತಿ ಸಲ ನಾನು ಆನ್ಲೈನ್ ನಲ್ಲೇ ನೋಡ್ತೀನಿ, ನಾನು ತಿಳ್ಕೊಂತೀನಿ ಅಂದ್ರೆ ಅದು ಸಾಧ್ಯ ಇಲ್ಲದ ಮಾತು. ಚರ್ಚ್ ಒಳಗಡೆ ಹೋಗಿ ತಿಳ್ಕೋಬೇಕು.
ಒಬ್ಬ ರೋಗಿ ಡಾಕ್ಟರ್ ಹತ್ರ ಹೋಗಿ ಪೇ ಅವರು ಟ್ರೀಟ್ಮೆಂಟ್ ತಗೊಂಡಾಗ್ಲೇ ಅವನಿಗೆ ಗುಣ ಆಗೋದು. ಹಾಗೆ ನಮ್ಮ ದೇವರು ಅಲ್ಲಿ ಹೋದ್ರೆ ಮಾತ್ರ ನೀನು ಮಾಡಿರ್ತಕ್ಕಂಥ ಪಾಪಗಳಿಗೆ ಆಶೀರ್ವಾದ ಸಿಗುತ್ತೆ. ಆನ್ಲೈನಲ್ಲಿ ಸಿಗಲ್ಲ. ಆನ್ಲೈನಲ್ಲಿ ನೀನು ನೋಡ್ಬೋದು, ಕೇಳ್ಬೋದು, ಬಟ್ ನಿನ್ನಲ್ಲಿ ಇರ್ತಕ್ಕಂಥ ಆ ಪಾಪಗಳು ದೂರ ಆಗ್ಬೇಕಾದ್ರೆ ನಿನ್ನ ಚರ್ಚ್ ಒಳಗಡೆ ಹೋಗಿ ಕೂತ್ಕೋಬೇಕು. ದೇವ್ರು ಏನ್ ಹೇಳ್ತಾರಪ್ಪ ನಮಗೆ, ನೀನು ಚಿಕ್ಕ ಕೆಲಸವನ್ನು ಮಾಡು, ನಾನು ದೊಡ್ಡ ಕೆಲಸವನ್ನು ಮಾಡುತ್ತೇನೆ, ನಿನ್ನಿಂದ ಎಷ್ಟಾಗುತ್ತೆ ಅಷ್ಟು ಮಾಡು. ನಾವ್ ಹೇಳ್ತಾ ಇರ್ತೇವೆ, ಅಪ್ಪ ದೇವ್ರೇ ಎಲ್ಲ ನೀನೇ ನೋಡ್ಕೊಳಪ್ಪ ಎಸಪ್ಪ. ಚಿಕ್ಕ ಚಿಕ್ಕ ಕೆಲಸ ಮಾಡ್ಬಿಡ್ತೇವೆ, ದೊಡ್ಡ ಕೆಲಸ ಬಂದಾಗ ಏನ್ ಹೇಳ್ತಾವೆ, ಕಷ್ಟ ಬಂತಪ್ಪ ಅಂದ್ರೆ ದೇವ್ರೇ ನೀನೇ ನೋಡ್ಕೊಳಪ್ಪ. ಕಷ್ಟ ಬಂದಾಗ ದೇವ್ರಿಗೆ ನಾವ್ ಹೇಳ್ತೀವಿ, ದೊಡ್ಡ ಕೆಲ್ಸಗಳು ನಮ್ಗೆ ಆಗದೆ ಇರತಕ್ಕಂಥ ದೇವ್ರು ನಮಗೆ ಅದೇ ಹೇಳೋದು, ಚಿಕ್ಕ ಕೆಲಸ ನೀನ್ ಮಾಡು, ದೊಡ್ಡ ಕೆಲಸ ನಾನ್ ಮಾಡ್ತೀನಿ. ನಂಬಿಕೆ ಇಡೋ ಕೆಲಸ ನಿಂದು, ನಂಬಿಕೆ ಇಡ್ತಕ್ಕಂಥ ಕೆಲಸಗಳು ನೀನ್ ಮಾಡು, ಅದ್ಭುತ ಮಾಡುವ ಕೆಲಸ ನಮ್ದು ಅಂತ ದೇವ್ರು ಹೇಳ್ತಾರೆ. ಕೊಡೋದ್ ನಿಂದು, ಡೋರ್ ಓಪನ್ ಮಾಡೋದು ನಂದು. ದೇವ್ರ ಹೇಳೋ ಮಾತುಗಳು. ಪ್ರೇಯರ್ ಮಾತ್ರ ನೀ ಮಾಡು, ಮಿಕ್ಕಿದ್ದೆಲ್ಲ ನಾನ್ ಮಾಡ್ತೀನಿ. ಅದಕ್ಕೆ ದೊಡ್ಡ ದೊಡ್ಡ ಕೆಲಸಗಳನ್ನ ನಾವು ದೇವರಿಗೆ ಅರ್ಪಣೆ ಮಾಡ್ತಾ ಇರ್ತೇವೆ. ನಾವು ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರೀತಿ ಇರ್ಬೇಕು ನಮಗೆ. ಆ ಪ್ರೀತಿ ಇದ್ದಾಗಲೇ ನಾವು ಆ ಪ್ರೀತಿಯಿಂದ ಮಾಡಿರ್ತಕ್ಕ ಕೆಲಸ ಅದ್ರ ಮೇಲೆ ನಮಗೆ ಜವಾಬ್ದಾರಿ ಇರ್ಬೇಕು. ಆ ಕೆಲಸನ ನಾವು ಯಾವುದೇ ರೀತಿ ಸತ್ಯ ಮಾರ್ಗದಲ್ಲಿ ಮಾಡ್ಬೇಕು. ಅದಕ್ಕೆ ಹೇಳಿರೋದು, ಧರ್ಮವೇ ನಿನಗೆ ಆಧಾರ, ನೀನು ಹಿಂಸೆಗೆ ಒಳಪಡೋದಿಲ್ಲ, ಧರ್ಮದಿಂದ ಇರು. ನೀನು ಹಿಂಸೆಯಿಂದ ದೇವ್ರು ನಿನ್ನ ದೂರ ಮಾಡ್ತಾನೆ, ನಿನಗೆ ಹೆದರಿಕೆನೂ ಇರೋದಿಲ್ಲ, ನಿನಗೆ ನಾಶನವೂ ಸಹ ನಿನಗೆ ಮರಣವೂ ಸಹ ಬರ್ ಮರಣವೂ ಸಹ ಎದುರಿ ಎದುರುತ್ತೆ ನಿನಗೆ ಬರ್ಲಿಕ್ಕೆ. ಆಮೀನ್. ಪ್ರಾರ್ಥನೆ ಮಾಡಿದರೆ ಅದು ಒಳಗಡೆ ಇರಬೇಕು. ಕೆಲವ್ರು ಪರ್ಫ್ಯೂಮ್ ಎಲ್ಲ ಯೂಸ್ ಮಾಡ್ತಾರೆ, ಗೊತ್ತಿರ್ಬೇಕು. ಅವ್ನು ಹಿಂಗ್ ನಮ್ಮ ಮುಂದೆ ಸಾಧು ಹೋದ್ರಪ್ಪ ಅಂದ್ರೆ ಅವ್ರು ಅಲ್ಲಿವರೆಗೆ ಹೋದ್ರೂ ಪರ್ಫ್ಯೂಮ್ ಸ್ಮೆಲ್ ಇರುತ್ತೆ. ಅವ್ರು ನಮ್ಮ ಮುಂದೆ ಸಾಧು ಹೋದಾಗ ಅವ್ರು ಹೋದ ತಕ್ಷಣ ಸ್ಮೆಲ್ ಹೋತಪ್ಪ ಅಂದ್ರೆ ಅದು ಡೂಪ್ಲಿಕೇಟ್ ಪರ್ಫ್ಯೂಮ್, ಲೋಕಲ್. ಇಲ್ಲಿ ಕೇಳಿ ಇಲ್ಲಿ ಬಿಟ್ಬಿಟ್ರೆ ಅದು ಲೋಕಲ್. ಅಷ್ಟು ದೂರ ಹೋದ್ರೂ ನಮಗೆ ಸ್ಮೆಲ್ ಬರ್ತಾ ಇರ್ತಲ್ಲ, ಅದು ಒರಿಜಿನಲ್. ಅಲ್ಲೆಲುಯಾ. ಹಾಗೆ ನಾವು ನಾವು ಮಾಡ್ತಕ್ಕಂಥ ಪ್ರಾರ್ಥನೆ ನಮ್ಮ ಒಳಗಡೆ ಅಡಕವಾಗ್ಬೇಕು, ನಮ್ಮ ಮನಸ್ಸಿನಲ್ಲಿ ಅಡಕವಾಗ್ಬೇಕು. ಆವಾಗ ನಾವು ದೇವರ ಮಕ್ಕಳು, ನಿಜವಾದ ದೇವರ ಮಕ್ಕಳಾಗ್ತೀವಿ. ಅಲ್ಲೆಲುಯಾ, ಆಮೀನ್.
ನಾವು ನಡೆದುಕೊಡ್ತಕ್ಕಂಥ ನಮ್ಮ ಮನೋಭಾವನೆಗಳನ್ನ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ದೇವರಲ್ಲಿದೆ. ಅದನ್ನು ಪಾಲನೆ ಮಾಡ್ತಕ್ಕಂಥ ಶಕ್ತಿ ನಮ್ಮಲ್ಲಿ ಬರಬೇಕು. ನಾವು ಸುಮ್ಮನೆ ಬೂಟಾಟಿಕೆಗೆ ನಾನು ದೇವ್ರ ಹತ್ರ ಹೋಗ್ತಾ ಇದೀನಿ, ನಾನು ಹಂಗೆ ಹಿಂಗ ಅಂತ ಹೇಳ್ಕೊಂಡ್ರೆ, ಅದೇ ಹೇಳಿದ್ನಲ್ಲ ನಾನು ವಿಶ್ವೇಶ್ವರನ ಪಕ್ಕದಲ್ಲಿ ಕುಂತ್ಕೊಂಡು ನಾನು ವಿಶ್ವೇಶ್ವರನ ಜೊತೆಗೆ ಇದೀನಿ, ನಾನು ಯಾರೇನು ಮಾಡೋಕ್ಕಾಗಲ್ಲ. ವಿಶ್ವೇಶ್ವರಯ್ಯ ನಮಗೆ ಪರಿಚಯ ಇಲ್ಲ, ವಿಶ್ವೇಶ್ವರಯ್ಯ ನಾವು ಮಾತಾಡಿಸ್ಬೇಕು. ಅವ್ರು ಮಾತಾಡ್ಸಿರೋ ನಾವು ನಿಂತವನು ಅಂತೇಳಿ ಅವ್ರಿಗೆ ಹೇಳಿದ್ರೆ ಅವ್ರು ನಮಗೆ ಪರಿಚಯ ಇರ್ತಾರೆ. ಎಲ್ಲೋ ಕುಂತ್ಕೊಂಡು ಮೊಬೈಲ್ನಲ್ಲಿ ನೋಡ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ ಬಿಡು, ಅಲ್ಲಿಗೆ ಹೋಗ್ಬೇಕಂತ ರೂಲ್ಸ್ ಇಲ್ಲ. ಈ ಟೈಪ್ ಹೇಳೋದ್ರಿಂದ ಪ್ರಯೋಜನ ಇಲ್ಲ. ಆಮೀನ್, ಹಾಲೆಲೂಯಾ.